ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಮೋದಿ ಮತ್ತು ಬಿಜೆಪಿ ಕಡೆ ನೋಡಬೇಡಿ ವಾಣಿ ಕೃಷ್ಣಾರೆಡ್ಡಿ. ಭಕ್ತಿ ಭಾವ ಇರುವಂತಹ ವ್ಯಕ್ತಿ ಬೇಕು, ಅಂತಹವರು ಕೆ ಎಚ್ ಮುನಿಯಪ್ಪ ಇದ್ದಾರೆ. ಕೇವಲ ಮೋದಿ ಬಿಜೆಪಿ ಅಂತ ಹೇಳ್ತಾ ಇದ್ದಾರೆ, ಅಂತವರ ಕಡೆ ನೋಡಬೇಡಿ ಎಂದು ಕಾಂಗ್ರೆಸ್ ಮುಖಂಡರಾದ ವಾಣಿ ಕೃಷ್ಣಾರೆಡ್ಡಿ ಹೇಳಿದರು. ಅವರು ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಇರ್ಗಂಪಲ್ಲಿ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ಲೋಕಸಭಾ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ನಮ್ಮ ರಕ್ಷಣೆ ಮಾಡುವ ನಾಯಕರು ನಮಗೆ ಈಗ ಬೇಕು ಎಂದರು. ನಾವು ಕೆಲಸಗಳನ್ನು ಮಾಡಲಿಲ್ಲವೆಂದರೆ ನಾವೆಲ್ಲ ಹೋಗಿ ಕೆಲಸಗಳನ್ನು ಮಾಡಿಸಿಕೊಳ್ಳೋಣ ಎಂದ ಅವರು, ಕಾಂಗ್ರೆಸ್ ಮತ್ತು ಜೆಡಿಎಸ್ ನಾಯಕರು ಇದ್ದಾರೆ, ಎಲ್ಲರೂ ಹೋಗಿ ಕೇಳೋಣ, ಹತ್ತಿರದಲ್ಲಿ ಸಿಕ್ಕುವವರೇ ಕೆ ಎಚ್ ಮುನಿಯಪ್ಪ, ಅವರನ್ನು ಈ ಚುನಾವಣೆಯಲ್ಲಿ ಒಂದು ಲಕ್ಷ ಮತಗಳಿಂದ ಗೆಲ್ಲಿಸಬೇಕೆಂದು ಕೋರಿದರು. ಮಾಜಿ ಶಾಸಕ ಸುಧಾಕರ್ ಅವರು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಪ್ರಚಾರ ಮಾಡುತ್ತಿದ್ದಾರೆ. ಈ ಬಾರಿ ಸಹ ಬಿಜೆಪಿಗೆ ಮತ ಕೇಳ್ತಾ ಇದ್ದಾರೆ. ಎರಡು ಮೂರು ಇದೇ ಥರ ಮಾಡಿದ್ದಾರೆ, ಅವ್ರದ್ದು ಏನು ನಡೆಯಲ್ಲ ಎಂದರು. ಜನ ಮಾತ್ರ ಕೆ ಎಚ್ ಮುನಿಯಪ್ಪ ಕೈ ಹಿಡಿತಾರೆ ಎಂದರು. ಮೋದಿ ಹವಾ ಬಗ್ಗೆ ಕೇವಲ ಯುವಕರು ಮಾತ್ರ ಮಾತನಾಡುತ್ತಿದ್ದಾರೆ, ದೇಶ ಕಾಯುವುದಲ್ಲ, ನಮಗೆ ಜಿಲ್ಲೆನೂ ಸಹ ಬೇಕಲ್ಲ ಎಂದರು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಶಾಸಕ ಎಂ ಕೃಷ್ಣಾರೆಡ್ಡಿ, ಬಿಜಾಪುರದಲ್ಲಿ ನಡೆದ ಬಹಿರಂಗ ಸಭೆಯಲ್ಲಿ ಬಸವರಾಜ್ ಪಾಟೀಲ್ ಯತ್ನಾಳ್ರವರು ಗಡ್ಡ ಬಿಟ್ಟವರು ಯಾರು ನಮ್ಮ ಬಳಿ ಬರಬಾರದು, ಬುರ್ಕಾ ಹಾಕಿರೋರು ನಮ್ಮ ಹತ್ರ ಬರಬಾರದು, ಅವ್ರಿಗೇನು ಕೆಲಸ ಕೊಡಬೇಡಿ ಎಂದು ಹೇಳಿದ್ದಾರೆಂದು ಆರೋಪಿಸಿದರು.
ಯಾರು ಕೈ ಕಿವಿ ಕೊಡಬೇಡಿ, ಅದು ಸುಮ್ಮನೆ ಮಾತುಗಳು ಹೇಳ್ತಾ ಇದ್ದಾರೆ, ಏನೂ ನಡೆಯಲ್ಲ.
ಸಭೆಯನ್ನು ಉದ್ದೇಶಿಸಿ ಕರುಣಾಕರ್ ರೆಡ್ಡಿ ಮತ್ತಿತರರು ಮಾತನಾಡಿದರು.
ಇವತ್ತು ನಮಗೆ ಈ ಕೋಲಾರ ಜಿಲ್ಲೆಯಲ್ಲಿ ನಾಯಕರು ಬೇಕು, ನಮ್ಮನ್ನು ಕಾಯ್ತಕ್ಕಂಥವ್ರು, ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ನಾಯಕರು ಬೇಕು.
ಸಭೆಯಲ್ಲಿ ಹಲವಾರು ಹೋಬಳಿಯ ಮುಖಂಡರು ಸಹ ಹಾಜರಿದ್ದರು. ಎಎನ್ಎಂಆರ್ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಆದ್ರಿಂದ ನಾವು ಕೆಲಸಗಳು ಮಾಡಿಸ್ಕೊಳ್ಳೋಣ, ಅವ್ನು ಮಾಡಿಲ್ಲ ಅಂದ್ರೆ ನಾವು ಹೋಗಿ ಕೇಳೋಣ. ಎಲ್ಲರೂ ಎಲ್ಲರೂ ಇದ್ದೀವಿ, ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ನಾಯಕರುಗಳೆಲ್ಲರೂ ಸೇರಿದ್ದೀವಿ, ಎಲ್ಲರೂ ಹೋಗಿ ಕೇಳ್ಬೋದು ನಾವು. ಅಷ್ಟು ಸುಲಭವಾಗಿ ಸಿಕ್ಕತಕ್ಕಂಥ ನಾಯಕರು ನಮ್ಗೆ ಎಲ್ಲೂ ಸಿಗಲ್ಲ. ನೀವು ಖಂಡಿತ ಮರಿಬೇಡಿ. ನಿಮ್ಮ ಎಲ್ಲ ಪಕ್ಕದವರು, ನಿಮ್ಮಲ್ಲಿ ಎಲ್ಲ ನಿಮ್ಮ ಜೊತೆಯಲ್ಲಿರೋರ್ ತಕ್ಕ ಎಲ್ಲರಿಗೂ ಹೇಳಿ ನೀವು ವೋಟ್ ಹಾಕ್ಸ್ಬೇಕು. ಕೆ ಎಚ್ ಮುನಿಯಪ್ಪದೇವ್ರನ್ನ ಎಂಟನೇ ಬಾರಿ ಜಯಗಳಿಸ್ಬೇಕು. ಒಂದು ಲಕ್ಷ ಹೆಚ್ಚಿನ ಮತಗಳಿಗಿಂತ ಹೆಚ್ಚಾಗಿ ನೀವು ವೋಟ್ ಹಾಕಿ ಅವ್ರನ್ನ ಗೆಲ್ಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ದಯವಿಟ್ಟು ಭಕ್ತಿ ಭಾವ ಇರತಕ್ಕಂಥ ನಮಗೆ ಒಳ್ಳೆ ವ್ಯಕ್ತಿ ಬೇಕು. ಕೆ ಎಚ್ ಮುನಿಯಪ್ಪಾಜಿಯನ್ನು ಈ ಚುನಾವಣೆಯಲ್ಲಿ ನೀವು ಆಯ್ಕೆ ಮಾಡಬೇಕು. ಮೋದಿ ಮೋದಿ ಅಂತ ಬಿಜೆಪಿ ಕಡೆ ಯಾರು ಕೈ ಕಿವಿ ಕೊಡಬೇಡಿ. ಅದು ಸುಮ್ಮನೆ ಮಾತುಗಳು ಹೇಳ್ತಾ ಇದಾರೆ, ಏನೂ ನಡೆಯಲ್ಲ. ಇವತ್ತು ನಮಗೆ ಈ ಕೋಲಾರ ಜಿಲ್ಲೆಯಲ್ಲಿ ನಾಯಕರು ಬೇಕು, ನಮ್ಮನ್ನು ಕಾಯ್ತಕ್ಕಂಥವ್ರು, ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥ ನಾಯಕರು ಬೇಕು. ಆದ್ರಿಂದ ನಾವು ಕೆಲಸಗಳು ಮಾಡಿಸ್ಕೊಳ್ಳೋಣ, ಅವ್ನು ಮಾಡಿಲ್ಲ ಅಂದ್ರೆ ನಾವು ಹೋಗಿ ಕೇಳೋಣ. ಎಲ್ಲರೂ ಎಲ್ಲರೂ ಇದ್ದೀವಿ, ಕಾಂಗ್ರೆಸ್ ಮತ್ತೆ ಜೆ ಡಿ ಎಸ್ ನಾಯಕರುಗಳೆಲ್ಲರೂ ಸೇರಿದೀವಿ, ಎಲ್ಲರೂ ಹೋಗಿ ಕೇಳ್ಬೋದು ನಾವು. ಅಷ್ಟು ಸುಲಭವಾಗಿ ಸಿಕ್ಕತಕ್ಕಂಥ ನಾಯಕರು ನಮ್ಗೆ ಎಲ್ಲೂ ಸಿಗಲ್ಲ. ನೀವು ಖಂಡಿತ ಮರಿಬೇಡಿ. ನಿಮ್ಮ ಎಲ್ಲ ಪಕ್ಕದವರು, ನಿಮ್ಮಲ್ಲಿ ಎಲ್ಲ ನಿಮ್ಮ ಜೊತೆಯಲ್ಲಿರೋರ್ ತಕ್ಕ ಎಲ್ಲರಿಗೂ ಹೇಳಿ ನೀವು ವೋಟ್ ಹಾಕ್ಸ್ಬೇಕು. ಕೆ ಎಚ್ ಮುನಿಯಪ್ಪದೇವ್ರನ್ನ ಎಂಟನೇ ಬಾರಿ ಜಯಗಳಿಸ್ಬೇಕು. ಒಂದು ಲಕ್ಷ ಹೆಚ್ಚಿನ ಮತಗಳಿಗಿಂತ ಹೆಚ್ಚಾಗಿ ನೀವು ವೋಟ್ ಹಾಕಿ ಅವ್ರನ್ನ ಗೆಲ್ಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊಂತೀನಿ. ದಯವಿಟ್ಟು ಮಾಡಬೇಡಿ. ಇವತ್ತು ನಮ್ಮ ಸೋದರರಾದ ಸುಧಾಕರ್ ರೆಡ್ಡಿ ಅವರು ನಮ್ಮ ಎಂಟು ತಾಲೂಕುಗಳಿಗೆ ಹೋಗಿ ಕೋಲಾರ ಜಿಲ್ಲೆಯಲ್ಲಿ ಮತ ಬಿಜೆಪಿ ಪರ ಅವರು ಕೇಳ್ತಾ ಇದ್ದಾರೆ. ಅವರು ಏನು ನಡೆಯಲ್ಲ, ಅವರು ಇದೇ ಎರಡ್ ಮೂರ್ ಸತಿ ಮಾಡಿದ್ದಾರೆ ಕೆ ಎಚ್ ಮುನಿಯಪ್ಪಾಜಿ ವಿರುದ್ಧ, ಅದೇನು ನಡೆಯಲ್ಲ. ನಿಮ್ಮ ಆಶೀರ್ವಾದ ಇರ್ಬೇಕು ಅವ್ರಿಗೆ, ಕೆ ಎಚ್ ಮುನಿಯಪ್ಪಾಜಿಗೆ. ಯಾರಾದ್ರೂ ವಿರೋಧ ಮಾಡ್ಲಿ, ಜನರು ಅವರ ಕೈ ಹಿಡ್ದಿದ್ದಾರೆ ಏಳು ಏಳು ಬಾರಿ, ಇದು ಎಂಟನೇ ಬಾರಿ. ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಹದಿನೆಂಟನೇ ತಾರೀಕು ಬರತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನೀವು ಕೆ ಎಚ್ ಮುನಿಯಪ್ಪಾಜಿಗೆ ಖಂಡಿತವಾಗಿ ಮತ ಕೊಡ್ತೀರಾ ಅಂತ ನನ್ಗೆ ಅನಿಸ್ತಾ ಇದೆ. ಈ ಮುಂಗಾನ ಹೋಬ್ಳಿ ಅನ್ನೋದು ನಾ ನಮ್ಮ ತಾತ ಮತ್ತು ನಮ್ಮ ತಂದೆ ಕಾಲದಕ್ಕಂತ ನಮ್ಮ ಕ್ಷೇತ್ರ, ನನಗೆ ತುಂಬಾ ಒಡನಾಟ ಇರತಕ್ಕಂಥ ಕ್ಷೇತ್ರ. ನನ್ನ ಎಲ್ಲ ಅಣ್ಣ ತಮ್ಮಂದಿರು, ನಮ್ಮ ನೆಂಟರಿಷ್ಟರು ಎಲ್ಲರೂ ಇರತಕ್ಕಂಥ ಕ್ಷೇತ್ರ ಇದು. ನಮ್ ನಾನ್ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಮೋದಿ ಹವಾ ಅಂತ ಎಲ್ಲ ಕಡೆ ಅಂತ ಇದ್ದಾರೆ. ಎಲ್ಲ ಯುವಕರು ತುಂಬಾ ಮೋಜಾಗ್ತಾ ಇದೆ ಅವ್ರಿಗೆಲ್ಲ. ಮೋದಿ ಓಟ್ ಹಾಕ್ಬೇಕು, ಬಿಜೆಪಿ ಓಟ್ ಹಾಕ್ಬೇಕು, ಅದೇನು ಇಲ್ಲ ಇವಾಗ. ಮೋದಿ ಮೋದಿ ಸುಮ್ನೆ ಮೋದಿ ಮಾಡ್ತಾ ಇದ್ದಾರೆ ಇವಾಗ ಎಲ್ಲಾರ್ಗು. ಅವರು ದೇಶ ಕಾಯ್ದಿದ್ದಾರೆ, ಅದಕ್ಕೆ ನಾವು ಓಟ್ ಹಾಕ್ತೀವಿ ಅಂತ ಒಂದ್ ಎಲ್ಲ ಹುಡುಗರು ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ, ಯುವಕರೆಲ್ಲ. ದೇಶ ಕಾಯೋದಲ್ಲ, ಇಲ್ಲಿ ನಮ್ ಕೋಲಾರ ಜಿಲ್ಲೆ ನಾಯಕರು ಬೇಕಲ್ಲ ನಮ್ ಕಾಯಕ್ಕೆ. ಇವಾಗ ಚಿಂತಾಮಣಿ ಕ್ಷೇತ್ರದಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ಅಣ್ಣವರು ಶಾಸಕರಾಗಿ ಕಾಯ್ತಾರೆ. ಅದೇ ರೀತಿ ನಮ್ಮ ಕೋಲಾರ ಜಿಲ್ಲೆಗೆ ಲೋಕಸಭಾ ಸದಸ್ಯರಾಗಿ ನಾವು ಕೆ ಎಚ್ ಮುನಿಯಪ್ಪಾಜಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ನಮ್ಮ ಎಲ್ಲಾ ಕೆಲಸಗಳು ಸುಗಮವಾಗಿ ಸಾಗುತ್ತೆ ಅನ್ಸತ್ತೆ ನನ್ಗಂತೂ. ನಾನು ಅವರ ಪರ, ನಾನು ಮತ್ತು ಸಮ್ಮಿಶ್ರ ಸರ್ಕಾರದಿಂದ ನಾನು ಮತ್ತು ನಮ್ಮ ಶಾಸಕರು ನಿಮ್ಮಲ್ಲಿ ಬಲಿ ಬಂದು ಮತಯಾಚಿಸಲು ಬಂದಿದ್ದೇವೆ. ಈ ಹದಿನೆಂಟನೇ ತಾರೀಕು ಬರೋ ಲೋಕಸಭಾ ಚುನಾವಣೆಯಲ್ಲಿ ನೀವೆಲ್ಲರೂ ಕೆ ಎಚ್ ಮುನಿಯಪ್ಪಾಜಿಗೆ ಖಂಡಿತವಾಗಿ ಓಟ್ ಹಾಕ್ಬೇಕು. ಅದೇ ಕೇಳ್ಕೊಳ್ಳೋದು. ನಿಮ್ಮ ಎಲ್ಲ ಕೆಲಸಗಳು ಸುಗಮವಾಗಿ ಸಾಗಬೇಕಂದ್ರೆ, ನಿಮ್ಗೆ ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೆ ಅಂತ ಒಳ್ಳೆ ಮನುಷ್ಯ ಯಾರೂ ಸಿಗಲ್ಲ. ಆಯ್ತು, ಅವ್ರು ಏನ್ ಕೆಲಸ ಅಷ್ಟು ಸುಲಭವಾಗಿ ಸಿಗ್ತಾರೆ ನಿಮ್ ಕೈಗೆ. ಈಗ ಬರುತ್ತೆ ಬಂದಿರತಕ್ಕಂತ ಹೊಸ ಮುಖ ಅವ್ರು ಮುನಿಸ್ವಾಮಿ ಅನ್ನೋರು, ನನಗಂತೂ ನನಗ್ ಗೊತ್ತಿಲ್ಲ. ಅವ್ರ ಮೇಲೆ ಏನೋ ಕೇಸುಗಳಿದೆ ಅಂತ ಎಲ್ಲ ಹೇಳ್ಕೊತಾ ಇದಾರೆ. ನಮ್ಗೆ ಅವ್ರ ಬಗ್ಗೆ ಬೇಕಿಲ್ಲ, ನಾವು ತಿಳ್ಕೊಳ್ಳೋದು ಬೇಕಿಲ್ಲ. ನಮ್ಮ ಚುನಾವಣೆ ನಮ್ಮ ಕೆ ಎಚ್ ಮುನಿಯಪ್ಪಾಜಿ ಅವರು ನಮ್ಮ ಮನೆ ಅವ್ರ ತರ, ಅವರು ನಮ್ಮ ಅಪ್ಪಾಜಿ ಅನ್ಕೊಂಡು ನೀವೆಲ್ಲ ವೋಟ್ ಮಾಡ್ಬೇಕು. ತುಂಬಾ ಹತ್ತಿರವಾಗಿ ಅವ್ರು ನಿಮ್ಗೆ ಸಿಕ್ತಕ್ಕಂಥವ್ರು. ನೀವು ಅವ್ರ ಮನೆಗೆ ಹೋಗಿ ಅವ್ರಿಗೆ ಯಾವಾಗ ಫೋನ್ ಮಾಡಿ ಅವ್ರು ತೆಗಿತಾರೆ, ಏನ್ ಕೆಲ್ಸ ಬೇಕಾದ್ರೂ ಮಾಡ್ಕೊಡ್ತಾರೆ. ಮಾಡ್ಕೊಡಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಹೋಗಿ ಅವ್ರನ್ನ ದಬಾಯಿಸ್ಬೋದು. ಅಷ್ಟು ಸುಲಭವಾಗಿ ಅವರು ನಿಮ್ಗೆ ಕೈಗೆ ಸಿಗತಕ್ಕಂತ ತುಂಬಾ ಸಜ್ಜನ ಸ ಜೀವಿಗಳು ಮತ್ತು ದೈವ ಭಕ್ತರು ಸಹ.
ಕಡೆ ಬಹಿರಂಗವಾಗಿ ಹೇಳ್ತಾರೆ, ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನರಿಗೆ ನಾವು ಟಿಕೆಟ್ ಕೊಡೋದಿಲ್ಲ, ಮುಸಲ್ಮಾನರಿಗೆ ಏನಾದರೂ ಟಿಕೆಟ್ ಕೊಡ್ಲೇಬೇಕು ಅನ್ನುವಂತ ಪರಿಸ್ಥಿತಿ ಬಂದ್ರೆ ಭಾರತೀಯ ಜನತಾ ಪಕ್ಷದ ಕಚೇರಿಯಲ್ಲಿ ಹತ್ತು ವರ್ಷಗಳ ಕಾಲ ಕಸ ಗುಡಿಸಬೇಕು ಅನ್ನುವಂತ ಮಾತುಗಳನ್ನ ಹೇಳ್ತಾರೆ. ಅದರ ಅಷ್ಟೇ ಅಲ್ಲ, ಇವತ್ತು ಭಾರತೀಯ ಜನತಾ ಪಕ್ಷದಲ್ಲಿ ಇರ್ತಕ್ಕಂಥ ಒಬ್ಬ ಶಾಸಕರು ಬಸವರಾಜ್ ಪಾಟೀಲ್ ಯತ್ನಾಳ್ ಅವರು ಬಿಜಾಪುರದಲ್ಲಿ ಒಂದು ವೇದಿಕೆ ಮೇಲೆ ಹೇಳ್ತಾರೆ. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಗಡ್ಡ ಬಿಟ್ಟಿರ್ತಕ್ಕಂಥವ್ರು ನಮ್ಮ ಹತ್ರ ಬಂದ್ರೆ ನಾವೇನು ಕೆಲಸ ಮಾಡೋದಿಲ್ಲ, ಬೂರ್ಕ ಹಾಕಿರ್ತಕ್ಕಂಥವ್ರು ನಮ್ಮ ಹತ್ರ ಬಂದ್ರೆ ನಾವೇನು ಕೆಲಸ ಮಾಡೋದಿಲ್ಲ. ಅಂದ್ರೆ ಒಬ್ಬ ನಗರಸಭಾ ಸದಸ್ಯರಿಗೆ ಹೇಳ್ತಾರೆ ಅವರು, ಗಡ್ಡ ಬಿಟ್ಟಿರ್ತಕ್ಕಂಥವ್ರು ಬಂದ್ರೆ ನೀವೇನು ಕೆಲಸ ಮಾಡಬಾರ್ದು, ಬೂರ್ಕ.